ಎಂತಹ ಕಲಿಗಾಲ ಬಂತ್ರಪ್ಪ. ಒಂದು ಕಡೆ ಜನ ಕಾಂತಾರ ಚಿತ್ರ ನೋಡ್ತಾ ಥಿಯೇಟರನ್ನ ದೇಗುಲದ ಹಾಗೆ ಭಾವಿಸಿದ್ರೆ, ಇನ್ನೊಂದು ಕಡೆ ಅದೆಷ್ಟೇ ಶಕ್ತಿಶಾಲಿ ದೇವರಿಗೂ ಕಣ್ಕಟ್ಟು ಮಾಡಿ ಕದೀತಿದ್ದಾರೆ ಕಳ್ಳ ಖದೀಮರು ಎಂದಾಗ ಎಂಥವರಿಗಾದರೂ ಒಮ್ಮೆ ಇದು ವಿಪರ್ಯಾಸ ಉಂಟು ಮಾಡುತ್ತೆ ಕಣ್ರಿ. ನ್ಯಾಯ, ಧರ್ಮ, ಸತ್ಯ ಪಾಲನೆಗಾಗಿ ತನ್ನ ಸುತ್ತಲೇ ಎಳೆದುಕೊಂಡ ಸಭ್ಯತೆಯ ವೃತ್ತ ಭಕ್ತಿ, ಅದನ್ನ ಮೀರಿ ಕನ್ನ ಹಾಕೋದೆಂದ್ರೆ ಬರೀ ಹಣ ಕದಿಯೋದಲ್ಲ, ಭಕ್ತರ ನಿಶ್ಚಲ ನಿಷ್ಠೆಗೆ ಕೊಳ್ಳಿ ಇಡೋದೇ ಸರಿ. ಅಂತೂ ಇಂತೂ ಇಂತಹ ಅಪಸ್ಯವಕ್ಕೆ ಅಂತ್ಯ ಹಾಡಲಾಗಿದೆ.
ಏಯ್ ಪಟ ಪಟ ಅಂತ ತುಂಬ ಲಾಟಿ ತಗೊಬರ ಇಲ್ಲೇ.
ಲಾಟಿ ಅಂತ ತಗೋಬೇಡ.
ಬಾರ ತುಂಬ್ಕೊಡ.
ಅವರೆಲ್ಲ ದೇವಸ್ಥಾನದ ಹುಂಡಿ ಕಳ್ಳರು. ಮಂಡ್ಯ ಜಿಲ್ಲೆಯ ಅನೇಕ ದೇವಸ್ಥಾನಗಳಲ್ಲಿ ಹುಂಡಿ ಕಳ್ಳತನ ಮಾಡಿ ಹಣ ಹಂಚಿಕೆ ಮಾಡ್ಕೊಳ್ತಿದ್ರು. ಆದರೆ ಎಲ್ಲ ದಿನ ಒಂದೇ ದಿನ ಆಗಿರಲ್ಲ ಅಂತಾರಲ್ಲ, ಹಾಗೆ ನಿನ್ನೆ ರಾತ್ರಿ ಮಾತ್ರ ಇವರ ದಿನ ಆಗಿರಲಿಲ್ಲ. ಕದ್ದ ಹುಂಡಿ ಹಣ ಎಣಿಕೆ ವಿಚಾರದಲ್ಲಿ ಕಳ್ಳರ ನಡುವೆಯೇ ಕಳ್ಳಾಟ ನಡೆದು ಗಲಾಟೆ ಮಾಡ್ಕೊಳ್ತಿದ್ರು. ಈ ವೇಳೆ ವಿಚಾರ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಹುಂಡಿ ಕಳ್ಳರನ್ನ ಹಣದ ಬದಲು ಕಂಬಿ ಎಣಿಸಿ ಅಂತ ಠಾಣೆಗೆ ಕರೆತಂದಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಒಂದು ಗಾಡಿ ನಾಲ್ಕು ಜನ ಬಂದಿರಾ?
ಹಾಂ, ನಾಲ್ಕು ಜನ
ಗಾಡಿ ಯಾರ್ದಿದು? ನಿಂದು, ನಮ್ದು.
ಹೌದು, ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ ದೇಗುಲದ ಹುಂಡಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿತ್ತು. ಜನರು ಕೂಡ ಹುಂಡಿ ಕಳ್ಳರನ್ನ ಹಿಡಿಯುವಂತೆ ಪೊಲೀಸರಿಗೆ ಮನವಿ ಮಾಡುತ್ತಲೇ ಇದ್ರು. ಆದರೆ ಈ ಹುಂಡಿ ಕಳ್ಳರು ಈಗ ತಾವಾಗೇ ಪೊಲೀಸರ ಅತಿಥಿಯಾಗಿದ್ದಾರೆ. ಮಂಡ್ಯ ತಾಲೂಕಿನ ಮಾಂಡವ್ಯ ಕಾಲೇಜಿನ ಬಳಿ ತಡರಾತ್ರಿ ಈ ಹುಂಡಿ ಕಳ್ಳರ ಗ್ಯಾಂಗ್ ಸಿಕ್ಕಿಬಿದ್ದಿದೆ. ಮೂಲಗಳ ಪ್ರಕಾರ ಈ ಯುವಕರು ಹತ್ತಿರದ ಬೂದನೂರು ಗ್ರಾಮದವರಾಗಿದ್ದು, ದೇವಾಲಯದಿಂದ ಹುಂಡಿ ಕದ್ದು ಹಣ ಹಂಚಿಕೊಳ್ಳಲು ಮಾಂಡವ್ಯ ಕಾಲೇಜು ಹತ್ತಿರ ಸೇರಿದ್ರು. ಆದರೆ ಕದ್ದ ಹಣ ಹಂಚಿಕೆ ವಿಚಾರದಲ್ಲಿ ಪರಸ್ಪರ ಗಲಾಟೆ ಉಂಟಾಗಿ ಸ್ಥಳದಲ್ಲಿ ಗದ್ದಲ ಶುರುವಾಗಿತ್ತು. ನಂತರ ಸ್ಥಳೀಯರು ಈ ಗಲಾಟೆ ಗಮನಿಸಿ ತಕ್ಷಣ ಮಂಡ್ಯ ಗ್ರಾಮಾಂತರ ಪೊಲೀಸರಿಗೆ ಮಾಹಿತಿ ನೀಡಿದ್ರು.
ಸಾರ್, ಅವ್ರು ಬಂದ್ರಲ್ಲ, ನಮ್ಮ ಹುಡುಗರು ಬಂದವ್ರಲ್ಲ, ಅವಾಗ ಎಲ್ಲ ಎಸ್ಬಿಟ್ಟಿರೋದು.
ಏ ಬಾರ ಇಲ್ಲಿ, ಕವರ್
ತಕ್ಷಣ ಸ್ಥಳಕ್ಕಾಗಮಿಸಿದ ಪೊಲೀಸರು ಯುವಕರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅವರ ಬಾಯಿಂದಲೇ ಹುಂಡಿ ಕಳ್ಳತನದ ಸತ್ಯ ಬಯಲಾಗಿದೆ. ಆರೋಪಿಗಳು ದೇವಾಲಯದ ಹುಂಡಿ ಕದ್ದು ಅದರೊಳಗಿನ ಹಣವನ್ನ ತಮ್ಮ ಮಧ್ಯೆ ಹಂಚಿಕೊಳ್ಳಲು ಯತ್ನಿಸಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಮಂಡ್ಯ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದ್ದು, ಪೊಲೀಸರು ಬಂಧಿತರನ್ನ ವಶದಲ್ಲಿರಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಆದರೆ ದೇವಾಲಯದ ಹುಂಡಿಯಿಂದ ಎಷ್ಟು ಮೊತ್ತದ ಹಣ ಕಳುವಾಗಿದೆ ಎಂಬುದರ ಬಗ್ಗೆ ತನಿಖೆಯಾಗಬೇಕಿದೆ.
ಎತ್ನ ಜೋಬಲ್ಲಿ ಇರೋದೆಲ್ಲ ಎತ್ತಿ ಬಿಸಾಕ್ಬಿಟ್ಟು ಸರ್. ಅವ್ನು ಹೋಗ್ಬಿಟ್ಟ ರೈಲ್ವೆ ಟ್ರ್ಯಾಕ್ ಮೇಲೆ ಸರ್.
ಓಡ್ಬಿಟ್ಟ. ಎಷ್ಟು ಮಕ್ಕಳು ಬಂದಿದ್ದು
ಅವ್ನು ತಾಯಿನ.
ಅವ್ನ ಪಕ್ಕದೂರವನಂತೆ, ರೈಲ್ವೆ ಗೇಟ್ ಪಕ್ಕದೂರವನಂತೆ.
ನಾಲ್ಕು ಜನ ಜೊತೆ ನಿಂತ್ಕೊಂಡು.
ಯಾವ ಪಕ್ಷದವನು?
ಕಾಲೇಜ್ ಮುಂದೆಗಡೆ ಬಂದಿದೆ.
ಇನ್ನು ಈ ಘಟನೆ ನಂತರ ದೇವಸ್ಥಾನಗಳಲ್ಲಿ ಭದ್ರತಾ ವ್ಯವಸ್ಥೆ ಹೆಚ್ಚಿಸುವ ಕುರಿತು ಜಿಲ್ಲಾಡಳಿತ ಚಿಂತನೆ ನಡೆಸಿದೆ. ಈ ಕಳ್ಳತನ ಪ್ರಕರಣವು ಕೇವಲ ಕಾನೂನು ಉಲ್ಲಂಘನೆಯಲ್ಲದೆ ಧಾರ್ಮಿಕ ಭಾವನೆಗಳಿಗೂ ಧಕ್ಕೆಯಾಗಿದ್ದು, ದೇವಸ್ಥಾನಗಳ ಭದ್ರತೆಗೆ ಕ್ರಮ ಕೈಗೊಳ್ಳಲಾಗ್ತಿದೆ. ಸದ್ಯ ಈ ಕಳ್ಳರು ಕದ್ದ ಹುಂಡಿ ಎಣಿಕೆ ವೇಳೆಯೇ ತಮ್ಮೊಳಗೆ ಗದ್ದಲ ಮಾಡಿಕೊಂಡು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.